ದೇವಕಿ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಇವತ್ತೊಂದು ದಿವಸ ಎಲ್ಲರೂ ಕೃಷ್ಣ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಮಕ್ಕಳು ವಿಜೇತರಾಗಿ ಅವರ ಬಹುಮಾನ ಸ್ವೀಕರಿಸೋಕ್ಕೆ ಅಂತ ಇಲ್ಲಿ ಬಂದಿದ್ದೀರಾ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಬಿ ಸಿ ಶಿವಕುಮಾರ್ ಅವರೇ, ಮತ್ತು ಮುಖ್ಯ ಅತಿಥಿಗಳಾದ ಶ್ರೀ ರೇವಣ್ಣಯ್ಯ ಅವರೇ, ನವೀನ್ ಎಂ ಬಿ ಅವರೇ, ಎಲ್ಲರಿಗೂ ಕೂಡ ನಾನು ನಮಿಸುತ್ತಾ, ಇವತ್ತಿನ ದಿವಸ ಈ ಕೃಷ್ಣನ್ ವೇಷ ಯಾಕೆ ಹಾಕಬೇಕು ನಾವು? ಮೊದಲಿಗೆ ಯೋಚನೆ ಮಾಡಿದ್ರೆ ಪರಮಾತ್ಮನ ವೇಷ ನಾವು ತೊಡೋದು ಯಾತಕ್ಕೆ? ಮೊದಲನೇದಾಗಿ ನಮ್ಮೆಲ್ಲರೊಳಗೂ ಭಗವಂತ ಇದ್ದಾನೆ. ಎಲ್ಲರೊಳಗೂ ಒಂದು ಸಣ್ಣ ಪಾಪು ಇರುವೆಯಿಂದ ಹಿಡಿದು ಬೆಟ್ಟ, ದೊಡ್ಡ ಗುಡ್ಡ, ಈ ಪ್ರಪಂಚದಲ್ಲೆಲ್ಲ ಭಗವಂತ ಇದ್ದಾನೆ. ಅವನು ನಮ್ಮ ಮಗುವಲ್ಲಿದ್ದಾನೆ ಅಂತ ನಮಗೆ ಜ್ಞಾಪಿಸುತ್ತೆ. ನಮ್ಮ ಮಗುನ ನಾವು ಯಾವಾಗಲೂ ನಮ್ಮ ಮಗು ನಮ್ಮ ಮಗು ನಮ್ಮ ಮಗು ಅಂತಾನೆ ನೋಡ್ತಾ ಇರ್ತೀವಿ ಅಷ್ಟೇ ಹೊರತು ಆ ಮಗುವಿನೊಳಗೆ ಭಗವಂತ ಇದ್ದಾನೆ ಅಂತ ಯಾವತ್ತಾರು ಯಾರು ಚಿಂತನೆ ಮಾಡ್ತೀವ? ನಮ್ ಯಶೋಧ ದೇವಿಗೆ ಆಗ್ಲಿಲ್ಲ, ಬಾಯೊಳಗೆ ನೋಡಿದ್ಲು, ಬ್ರಹ್ಮಾಂಡ ನೋಡಿದ್ಲು, ಆದ್ರೆ ಮತ್ತೆ ನನ್ ಮಗು ಇದಕ್ಕೆಲ್ಲ ದೃಷ್ಟಿ ಆಗ್ಬಿಡುತ್ತೋ ಅಂತಂದು, ಹೌದಾ? ಆದ್ರಿಂದ ನಮ್ಮೊಳಗೆ ಆ ಭಕ್ತಿ ಭಾವ ಏನಿದೆ ಅದರ ಜೊತೆಗೆ ಒಂದು ಮುಖ್ಯವಾದಂತ ತತ್ವ ಏನದು? ಭಗವಂತ ಸರ್ವವ್ಯಾಪಿ, ಎಲ್ಲರೊಳಗೂ ಇದ್ದಾನೆ ಅನ್ನೋದನ್ನ ನಮ್ಗೆ ತಿಳಿಸೋದು ಒಂದು. ಎರಡನೇದು, ನಾವು ಕೃಷ್ಣನ ಅಲಂಕಾರ ಮಾಡುವಾಗ ಏನ್ ಮಾಡ್ತೀವಿ? ಕೃಷ್ಣ ಹೇಗಿದ್ದ, ಅವನ್ ಏನ್ ಹಾಕೊಂಡಿದ್ದ, ಅವನ್ ಕಿರೀಟ ಹಾಕೊಂಡಿದ್ದ, ಮೇಲ್ ನವಿಲ್ಗರಿ ಇತ್ತು, ಕೈಯಲ್ಲಿ ಕೊಳಲಿತ್ತು, ಅಂದ್ರೆ ಏನು, ಅವನ ರೂಪ ಪೂರ ನಮ್ಮ ಮನಸ್ಸಿಗೆ ಬಂದ್ರೆ ಆ ರೂಪ ನಾವು ನಮ್ಮ ಮಗುವಿಗೆ ಹಾಕಿ ನೋಡಿ ಆನಂದಿಸ್ತೀವಿ. ಅವಾಗ ಏನಾಗತ್ತೆ? ರೂಪ ಚಿಂತನೆ ಆಯ್ತು. ಇದಕ್ಕಿಂತ ಮುಂದೆ ಹೋಗ್ತೀವಿ, ಏನ್ ಮಾಡ್ತೀವಿ? ಬರೀ ಕೃಷ್ಣನ ಅಲಂಕಾರ ಮಾಡ್ತೀವ, ಕೃಷ್ಣನ್ ಲೀಲೆಗಳ ಅಲಂಕಾರನೂ ಮಾಡ್ತೀವಿ. ಕಾಳಿಂಗ ಮರ್ದನ ಕೃಷ್ಣ ಮಾಡ್ತೀವಿ, ಇಲ್ಲಾಂದ್ರೆ ಗೋವರ್ಧನ ಗಿರಿಧಾರಿ ಮಾಡ್ತೀವಿ. ಅವಾಗ ಏನಾಗತ್ತೆ? ಅವನ ಮಹಿಮೆಗಳ ಚಿಂತನೆ ಆಗುತ್ತೆ. ಮತ್ತೆ ಗುಣ, ಮಹಿಮೆ ಇದೆಲ್ಲ ಚಿಂತನೆ ಮಾಡಿದಾಗ ಏನಾಗತ್ತೆ? ಭಗವಂತನ ಬಗ್ಗೆ ಜ್ಞಾನ ನಮಗೆ ಹೆಚ್ಚಾಗತ್ತೆ. ಭಕ್ತಿ ಅಂದ್ರೆ ಏನ್ ಗೊತ್ತಾ? ಭಕ್ತಿ ಅಂದ್ರೆ ಬರೀ ಒಂದು ಹಣ್ಣು ಕಾಯಿ ಮಾಡಿಸ್ಕೊಂಡ್ ಬರೋದಲ್ಲ ದೇವಸ್ಥಾನಕ್ಕೆ ಹೋಗಿ. ಭಕ್ತಿ ಅಂದ್ರೆ ನಮಗೆ ನಮ್ಮ ಗಂಡ, ಮಕ್ಕಳು, ಮನೆಯವರು, ಅಣ್ಣ ತಮ್ಮ, ಅಕ್ಕ ತಂಗಿ, ಫ್ರೆಂಡ್ಸು ಎಲ್ಲಾರ್ಗಿಂತ ಜಾಸ್ತಿ ಯಾರು ಇಷ್ಟ ಆಗ್ಬೇಕು ಅಂದ್ರೆ ಭಗವಂತ ಇಷ್ಟ ಆಗ್ಬೇಕು. ಅದಕ್ಕೆ ಭಕ್ತಿ ಅಂತ ಹೇಳ್ತಾರೆ. ಆ ಭಕ್ತಿ ಬರ್ಬೇಕು ಅಂದ್ರೆ ಇವಾಗ ನಮ್ಗೊಬ್ರು ಇಷ್ಟ ಆಗ್ಬೇಕು ಅಂದ್ರೆ ಏನಂದ್ರೆ ಅವ್ರು ಯಾರು, ಅವ್ರು ಏನು, ಅವ್ರ ವಿಷಯ ನಮಗ್ ಗೊತ್ತಾದ್ರೆ ಅವಾಗ ನಮ್ಮ ಮನಸ್ಸಿನಲ್ಲಿ ಭಕ್ತಿ ಮೂಡತ್ತೆ. ಓ, ಇಂಥದೆಲ್ಲ ಮಾಡಿದಾನ, ಇಂಥ ಭಗವಂತನ ನಮ್ಮೊಳಗಿರ್ತಾನ, ನಮ್ಮನ್ನ ನಡೆಸ್ತಾ ಇದ್ದಾನ ಅನ್ನೋ ಜ್ಞಾನ ನಮಗ್ ಬರ್ಬೇಕು. ಇವಾಗ ಕೃಷ್ಣನ್ ಲೀಲೆನ ತಗೊಂಡ್ರೆ ಒಂದು ಒರಳ್ಕಲ್ಲಿ ಕಟ್ಬಿಡ್ತಾರೆ ಯಶೋಧಾದೇವಿ. ಅವಾಗ ಏನ್ ಮಾಡ್ತಾನೆ, ಒರಳ್ಕಲ್ಲಿ ಎಳ್ಕೊಂಡು ಹೋಗ್ತಾನೆ. ಕೃಷ್ಣ ಇಷ್ಟೇ ಇಷ್ಟಿರ್ತಾನೆ, ಒರಳ್ಕಲ್ಲು ಇಷ್ಟು ದೊಡ್ಡದಿರುತ್ತೆ.
ಒಂದು ಎಕ್ಸಾಂಪಲ್ ತಗೊಂಡ್ರೆ ಒಂದು ಫೋನ್ ಇರುತ್ತೆ, ಫೋನಲ್ಲಿ ಒಂದು ಸಿಮ್ ಕಾರ್ಡ್ ಇರುತ್ತೆ. ಆ ಸಿಮ್ ಕಾರ್ಡ್ ಇಲ್ಲ ಅಂದ್ರೆ ಫೋನ್ ಏನು ವರ್ಕ್ ಮಾಡಲ್ಲ. ಹಾಗೆ ನಮ್ ದೇಹದೊಳಗೆ ಭಗವಂತ ಇರ್ತಾನೆ. ನಮ್ಮನ್ ಯಾರು ನಡ್ಸೋದು? ಈ ಬರಳಕಲ್ನ ಹೇಗೆ ಕೃಷ್ಣ ಎಳ್ಕೊಂಡು ಹೋಗ್ತಿರ್ತಾನೆ, ಹಾಗೆ ನಮ್ಮ ದೇಹ ಅನ್ನೋ ರಥನ ಭಗವಂತಾನೇ ಒಳಗಡೆ ಇದ್ಕೊಂಡು ನಮ್ಮನ್ನ ನಡೆಸ್ತಾ ಇರ್ತಾನೆ. ಅದನ್ನೇ ಅದು ಹೇಳೋದು. ಆಮೇಲೆ ಅವನೇನ್ ಮಾಡ್ತಾನೆ, ಬರಳ್ಕಲ್ಲು ಹೋಗಿ ಎರಡು ಮರದ ಮಧ್ಯ ಹೋಗಿ ಎರಡು ಮರ ಬೀಳುತ್ತೆ. ಆ ಎರಡು ಮರ ಏನು ಯೋಚನೆ ಮಾಡಿದೀರಾ? ನಮ್ಮ ಮನಸ್ಸಿನಲ್ಲಿ ಎರಡು ಇರುತ್ತೆ. ಒಂದೇನಂದ್ರೆ ಅಹಂಕಾರ. ಅಹಂಕಾರ ಅಂದ್ರೆ ನಾನು, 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 ನನ್ನಿಂದಾನೇ ಇಲ್ಲ ಅಂತ. ಇನ್ನೊಂದೇನಂದ್ರೆ ಮಮಕಾರ, ನಂದು, ಈ ಮನೆ ನಂದು, ಈ ಬಟ್ಟೆ ನಂದು, ಈ ಮಗು ನಂದು, ಈ ಸಾಮಾನೆಲ್ಲ ನಂದು. ಒಂದು ನಾನು, ನಾನು ಅಂದ್ರೆ ಅಹಂಕಾರ, ನನ್ನದು ಅಂದ್ರೆ ಮಮಕಾರ. ಈಗ ಎರಡನ್ನು ಕೃಷ್ಣ ಕೆಡುತ್ತಾನೆ. ಕೆಡುವುದಾಗ ಏನಾಗುತ್ತೆ ಅಂದ್ರೆ, ಇದೆರಡನ್ನು ನೀವು ಬಿಟ್ರೆ ಅವಾಗ ನೀವು ನನ್ನ ಹತ್ರ ಬರ್ತೀರಾ. ಆ, ಆ ಮರಗಳಲ್ಲಿದ್ದಂತಹ ದೇವತೆಗಳು ಯಾರು ಶಾಪಗ್ರಸ್ತರಾಗಿರ್ತಾರೆ ಅವರು ಅದರಿಂದ ಪಾರಾಗಿರ್ತಾರೆ. ಹಿಂಗೆ ಕೃಷ್ಣನ ಒಂದೊಂದು ಲೀಲೆಯಲ್ಲೂ ಕೂಡ ನಮಗೆ ಒಂದೊಂದು ವಿಶೇಷವಾದಂತ ಸಂದೇಶ ಇದೆ. ಕಾಳಿಂಗ ಮರ್ದನ ಮಾಡ್ತಾನೆ ಅಂದ್ರೆ ಏನರ್ಥ? ನೀರು ಯಾವಾಗ್ಲೂ ನೀರೇನಿರುತ್ತೆ, ಯಾವ ನೀರು ಉಪಯೋಗಿಸ್ತೀರಾ ಅದು ಕಲುಷಿತವಾಗಿರ್ಬಾರ್ದು, ಅದನ್ನ ನೀವು ಸ್ವಚ್ಛವಾಗಿ ಇಟ್ಕೋಬೇಕು. ಆಮೇಲೆ ಎಲ್ಲಿರ್ತಾನೆ ಕೃಷ್ಣ? ಯಾವಾಗ್ಲೂ ಬೆಟ್ಟ, ಗುಡ್ಡ, ನದಿ ಇಂಥದ್ದೇ ಪ್ರಕೃತಿಯಲ್ಲಿರ್ತಾನೆ. ಅಂದ್ರೆ ಏನ್ ಹೇಳ್ತಾ ಇದ್ದಾನೆ ನಮ್ಗೆ? ಪ್ರಕೃತಿ ಸಂರಕ್ಷಣೆ ಮಾಡಿ, ನಾನು ನಿಮಗೆ ಬೇರೆ ಕಡೆ ಸಿಗಲ್ಲ, ಪ್ರಕೃತಿಯಲ್ಲೇ ನಾನು ನಿಮಗೆ ಸಿಗ್ತೀನಿ, ನನ್ನ ಆರಾಧನೆ ನೀವು ಪ್ರಕೃತಿ ರಕ್ಷಣೆ ಮಾಡಿ ಮಾಡಿ ಅಂತ ಹೇಳ್ತಿದ್ದಾನೆ. ಈ ರೀತಿ ಪ್ರತಿಯೊಂದು ಹಂತದಲ್ಲೂ ಕೃಷ್ಣನ ಕತೆ ನಾವು ನೋಡ್ತಾ ಹೋದ್ರೆ ಎಲ್ಲದರಲ್ಲೂ ಕೂಡ ನಮಗೆ ಒಂದೊಂದು ವಿಷಯಗಳನ್ನ ಅವನು ಹೇಳ್ತಾ ಬರ್ತಾನೆ. ಆಯ್ತಾ? ಇದನ್ನೆಲ್ಲ ತಿಳ್ಕೊಂಡು ನಾವು ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡಿದ್ರೆ ಅದು ಸೂಕ್ತವಾಗಿರುತ್ತೆ ಅಂತ ನನಗನ್ಸುತ್ತೆ. ಹಾಗೇನೆ ಇವಾಗ ನೀವೆಲ್ಲ ಪೇರೆಂಟ್ಸ್ ಬಂದಿದ್ದೀರಾ, ಮತ್ತೆ ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದೀರಾ. ಇಲ್ಲಿ ನಾನು ಒಂದು ಕವಯಿತ್ರಿಯಾಗಿ ಬಂದಿದ್ದೀನಿ, ಎರಡನೇದು ದಂತವೈದ್ಯೆಯಾಗಿ ಬಂದಿದ್ದೀನಿ. ಆದ್ರಿಂದ ಒಂದೆರಡು ಇಂಪಾರ್ಟೆಂಟ್ ವಿಷಯಗಳನ್ನ ನಿಮ್ಮ ಮಕ್ಕಳ ಹಲ್ಲಿನ ಆರೋಗ್ಯದ ಬಗ್ಗೆ ನೀವು ಏನ್ ಕಾಳಜಿ ವಹಿಸ್ಬೇಕು, ಯಾತಕ್ಕೋಸ್ಕರ ಹುಳ್ಕಲ್ಲು ಆಗತ್ತೆ ಅಂದ್ರೆ ಮುಖ್ಯ ಕಾರಣ ಎಲ್ಲಿ ಸ್ವಚ್ಛತೆ ಇರಲ್ಲ ಅಲ್ಲಿ ಹುಳ್ಕಲ್ಲಾಗುತ್ತೆ. ಆದ್ರಿಂದ ಎಷ್ಟು ಜನ ರಾತ್ರಿ ಹೊತ್ತು ಬ್ರಷ್ ಮಾಡ್ತೀರಾ ಇಲ್ಲಿ ಬಂದಿರೋರಲ್ಲಿ? ಎಷ್ಟು ಜನ? ಮಕ್ಕಳಿಗೆ ಎಷ್ಟು ಜನ ಮಾಡಿಸ್ತೀರಾ? ಒಂದ್ ಮೂರ್ನಾಲ್ಕು ಕೈ ಕಂಡಿದೆ. ನೆಕ್ಸ್ಟ್ ಟೈಮ್ ಈ ತರ ಕಾರ್ಯಕ್ರಮ ವಿಜಯವಾಣಿಯವರು ಆಯೋಜಿಸಿದ್ರೆ ಎಲ್ಲರೂ ಕೈ ಎತ್ತಬೇಕು. ಯಾಕೆ ಅಂತಂದ್ರೆ ರಾತ್ರಿ ಮಲ್ಕೊಂಡಾಗ ನಮ್ಮ ಬಾಯಿ ಒಳಗೆ ಜೊಲ್ಲಾಡಲ್ಲ, ಗೊತ್ತಾಯ್ತಲ್ಲ? ಬಾಯಿ ಒಣಗಿರುತ್ತೆ. ಮತ್ತೆ ಎರಡನೇದು ನಾಲ್ಗೆ ಇರುತ್ತಲ್ಲ, ನಾಲ್ಗೆ ಏನ್ ಮಾಡತ್ತೆ? ಏನಾರು ಸಿಕ್ಕಾಕೊಂಡ್ರೆ ಹಿಂಗಂದೆಲ್ಲ ತೆಗೆದ್ಬಿಡುತ್ತೆ. ಆದ್ರೆ ರಾತ್ರಿ ಹೊತ್ತು ರಾತ್ರಿ ನಾಲ್ಗೆ ಮಲ್ಕೊಂಡ್ಬಿಡುತ್ತೆ. ಅವಾಗ ಏನಾಗುತ್ತೆ, ನೀವೇನ್ ಆಹಾರ ಕಣ ಬಾಯಿಯೊಳಗೆ ಸಿಕ್ಕಾಕೊಂಡಿರುತ್ತೆ ಅದನ್ನ ಹುಳುಕಲ್ ಮಾಡಕ್ಕೆ ತುಂಬಾ ತುಂಬಾ ಸುಲಭ ಆಗುತ್ತೆ ಕ್ರಿಮಿಗಳು. ಅರ್ಥ ಆಯ್ತಾ? ಹೆಂಗೆ ಇವಾಗ ನಾವ್ ಅಡ್ಗೆ ಮನೆಯಲ್ಲಿ ಸಾಮಾನ್ ಹಂಗೆ ಬಿಟ್ಟುಟ್ಟೋದ್ರೆ ಬೆಳಗ್ಗೆ ಆಗೋಷ್ಟ್ರಲ್ಲಿ ಏನಾಗತ್ತೆ, ಜಿರಳೆ, ಇಲಿ, ಹಲ್ಲಿ ಎಲ್ಲ ಮುಟ್ಟಿರುತ್ತೆ, ಹೌದಾ? ಏನಾರು ಹಂಗೆ ಬಿಡ್ತೀವ, ಮುಚ್ತೀವಿ ತಾನೆ. ಹಾಗೇನೆ ಬಾಯಿ ಕೂಡ ಸ್ವಚ್ಛ ಮಾಡಿ ಮಲ್ಕೋಬೇಕು. ದಿನಾ ರಾತ್ರಿ ತಪ್ಪದಲೆ ಮಕ್ಕಳಿಗೆ ಬ್ರಷ್ ಮಾಡ್ಬೇಕು. ಎರಡನೇದು, ಎರಡು ಊಟದ ಮಧ್ಯ ಸಿಹಿ ಪದಾರ್ಥ ಕೊಡ್ಬೇಕು. ಏನೇ ಸ್ವೀಟು ಚಾಕ್ಲೇಟ್ ಏನೇ ತಿನ್ಸೋದಿದ್ರು ಊಟದ ಜೊತೆ ತಿನ್ಸ್ರಿ. ಊಟ ಆದ್ಮೇಲೆ ಮಕ್ಕಳಿಗೆ ಚೆನ್ನಾಗಿ ಬಾಯಿ ತೊಳೆಸ್ರಿ. ಅರ್ಥ ಆಯ್ತಲ್ಲ? ಇದೆರಡು ಫಾಲೋ ಮಾಡಿ. ಮೂರನೇದು, ತುಂಬಾ ಸಣ್ಣ ಸಣ್ಣ ಮಕ್ಳು ಬಂದಿದ್ದೀರಾ, ಹಾಲು ಕುಡಿಯುವಂತ ಮಕ್ಳು, ಬಾಟಲ್ ಹಾಲು ಏನಾದ್ರು ಕೊಡ್ತಾ ಇದ್ರೆ ಅದಕ್ಕೆ ಸಕ್ಕರೆ ಹಾಕ್ಬೇಡಿ. ಸಕ್ಕರೆ ಹಾಕಿದ್ರು ರಾತ್ರಿ ಹೊತ್ತು ಬಾಟ್ಲ ಬಾಯಲ್ಲಿಟ್ಟು ಮಲಗಿಸ್ಬೇಡಿ. ಅವಾಗ ಏನಾಗುತ್ತೆ, ಆ ಸಕ್ಕರೆ ಹಾಲಲ್ಲಿ ಹಲ್ಲನ್ನ ಅದ್ದಿಟ್ಟಂಗ ಆಗ್ಬಿಡುತ್ತೆ. ಅರ್ಥ ಆಯ್ತಲ್ಲ? ಹುಟ್ಟುತ್ತಾನೆ ಹಲ್ಲೆಲ್ಲ ಹುಳುಕಾಗ್ಬಿಡುತ್ತೆ. ಯಾಕೋ ನಮ್ಮ ಮಕ್ಳಿಗೆ ಕರ್ಕರಿ ಹಲ್ಲು ಹುಟ್ಟಿದೆ ಅನ್ಕೊಂಡ್ಬಿಡ್ತಾರೆ. ಅದು ಆಕ್ಚುಲಿ ಎಷ್ಟು ಹಲ್ಲು ಹುಟ್ಟಿದ ತಕ್ಷಣನೇ ಹುಳುಕಾಗಿ ಕರ್ಗಾಗೋಗುತ್ತೆ. ಆದ್ರಿಂದ ಬಾಟ್ಲ್ ಹಾಲು ಕುಡಿಸ್ತಿದ್ರೆ ನಿಮ್ಗೆ ಗೊತ್ತಿರೋರು ಯಾರು ಕುಡಿಸ್ತಾ ಇದ್ರು ಕೂಡ ರಾತ್ರಿ ಹೊತ್ತು ಬಾಟ್ಲ್ ಬಾಯಲ್ಲಿ ಇಡಬಾರ್ದು. ತೆಗೆದು ಬಾಯಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕಿ ಕ್ಲೀನ್ ಮಾಡಿ ಆಮೇಲೆ ಮಲಗಿಸ್ಬೇಕು. ಅರ್ಥ ಆಯ್ತಾ? ಇದಿಷ್ಟು ಫಾಲೋ ಮಾಡ್ಬೇಕು. ಬೆಟ್ಟು ಚೀಪಕ್ ಬಿಡಬಾರ್ದು. ಬೆಟ್ಟು ಚೀಪಿದ್ರೆ ಹಲ್ಲು ಉಬ್ಬಾಗತ್ತೆ, ಹಿಂಗ್ ಎಳೆಯುತ್ತೆ ಬೆಟ್ಟು. ಅವಾಗ ಏನಾಗತ್ತೆ, ಈ ಭಾಗ ಮುಂದೆ ಬಂದ್ಬಿಡತ್ತೆ, ಹಲ್ಲು ಉಬ್ಬಾಗತ್ತೆ. ಇದಿಷ್ಟು ಸ್ವಲ್ಪ ಕೆಲವು ಟಿಪ್ಸ್ ನಿಮ್ಗೆ ನೀವು ಫಾಲೋ ಮಾಡಿದ್ರೆ ನೋಡಿ, ಮನೇಲಿ ಒಂದ್ ಸಿಸ್ಟಮ್ ಮಾಡ್ಕೋಬೇಕು. ಮನೇಲಿ ಅಪ್ಪ ಅಮ್ಮ ಮಕ್ಳು ನಾವ್ ಮಾಡ್ದಂಗ ಅವ್ರು ಮಾಡ್ತಾರೆ. ರಾತ್ರಿ ಮಲ್ಗಕ್ ಮುಂಚೆ ನಾಲ್ಕು ಜನ ಬ್ರಷ್ ಮಾಡೇ ಮಲ್ಕೋಬೇಕಂತ ಒಂದ್ ಸಿಸ್ಟಮ್ ಮಾಡಿ. ಅವಾಗ ಏನಾಗತ್ತೆ, ನಿಮ್ ಮಕ್ಕಳ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ದಂತ ಆರೋಗ್ಯ. ಹಾ, ಓರೆ healthy mouth in a healthy body. ಏನಾಗತ್ತೆ, ನಮ್ ಬಾಯಿ ಆರೋಗ್ಯವಾಗಿದ್ರೆ ನಮ್ ದೇಹ ಕೂಡ ಆರೋಗ್ಯವಾಗಿರುತ್ತೆ. ಇದು ಕೆಲವು ಆರೋಗ್ಯ ವಿಷಯವಾದ ವಿಷಯಗಳು. ಮತ್ತೆ ಇನ್ನೊಂದು, ವಿಜಯವಾಣಿ ಟೀಮಿಗೆ ನಾನು ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆ ಅಂತಂದ್ರೆ ಇಂತಹ ಒಂದು ಕಾರ್ಯಕ್ರಮ ಜನರಲ್ಲಿ ಜಾಗೃತಿ ಮೂಡಿಸೋದು ಆ, ಪತ್ರಿಕೆಗಳ ಮುಖ್ಯವಾದಂತ ಕರ್ತವ್ಯ. ಅದರಲ್ಲೂ ಕೂಡ ನಮ್ಮ ಸನಾತನ ಧರ್ಮದ ಬಗ್ಗೆ ಒಳ್ಳೆಯ ಜಾಗೃತಿ ಜನಗಳಲ್ಲಿ ಮೂಡಿಸ್ತಾ, ಅವರಲ್ಲಿ ಇವಾಗ ಏನಾಗತ್ತೆ ಅಂದ್ರೆ ಹಬ್ಬ ಬರೀ ಮನೆ ಆಚರಣೆ ಆಗಲ್ಲ, ಅವಾಗ ಸಾಮೂಹಿಕ ಆಚರಣೆ ಆಗುತ್ತೆ. ಇವಾಗ ಹಬ್ಬ ಕೃಷ್ಣ ಜನ್ಮಾಷ್ಟಮಿ ಮುಗಿಲಿಲ್ಲ, ಅಲ್ಲಿಂದ ಮುಂದೆ ಬಂದಿದೆ, ಇಲ್ಲಿ ತನಕನೂ ಕೃಷ್ಣ ಜನ್ಮಾಷ್ಟಮಿ ನಡೀತಾನೆ ಇದೆ. ಆಕ್ಚುಲಿ ಇರೋದೇ ಹಾಗೆ, ಪ್ರತಿ ದಿನವೂ ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಹಬ್ಬದ ವಾತಾವರಣ ಇರಬೇಕು. ಭಗವಂತ ಪ್ರತಿ ಕ್ಷಣ ನಮ್ಮ ಮುಂದೆ ಕುಣಿಬೇಕು, ನಲ್ದಾಡ್ಬೇಕು. ಅದಕ್ಕೆ ಇಂತಹ ಕಾರ್ಯಕ್ರಮಗಳು ತುಂಬಾ ಪೂರಕ ಅಂತ ಹೇಳ್ತಾ ಈ ಅವಕಾಶ ನನಗೆ ಕೊಟ್ಟಂತ ವಿಜಯವಾಣಿ ಟೀಮ್ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ತೊಗೊಳ್ಳಿ, ಆಫ್ ಮಾಡ್ಕೊಂಡು.
Thank you.
Of ಮಾಡಿ.
ಈಗ ನಮ್ಮ ಕಾರ್ಯಕ್ರಮಕ್ಕೆ.